ಕರ್ನಾಟಕ ಅಂತ ನಾಮಕರಣಗೊಂಡು ಐವತ್ತು ವರ್ಷಗಳ ಆದ ಸವಿನೆನಪಿಗಾಗಿ ಈ ಒಂದು ಕನ್ನಡ ರಥಯಾತ್ರೆಯನ್ನ ರಾಜ್ಯಾದ್ಯಂತ ರಥಯಾತ್ರೆಯನ್ನು ಮಾಡಿ ಇವತ್ತೊಂದು ದಿವಸ ಈ ರಥಯಾತ್ರೆ, ಕನ್ನಡ ಜ್ಯೋತಿಯ ಒಂದು ರಥಯಾತ್ರೆ ಇವತ್ತು ನಮ್ಮ ತಾಲೂಕಿಗೆ ಬಂದಿದೆ. ಇಂಥ ಒಂದು ಸಮ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳು ಅದಕ್ಕೆ ಪೂರಕವಾಗಿ ಇಂಥ ಒಂದು ಅದ್ದೂರಿಯ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೀಬೇಕಾದ್ರೆ ನಮ್ಮ ತಾಲೂಕಿನ ಆಡಳಿತ ಮಂಡಳಿ, ನಮ್ಮ ಇಒ ಆಫೀಸ್ ಇರ್ಬೋದು, ನಮ್ಮ ರೆವಿನ್ಯೂ ಆಫೀಸು ದಂಡಾಧಿಕಾರಿ ಇರ್ಬೋದು, ನಗರಸಭೆ ಇರ್ಬೋದು, ಅಥವಾ ಬಿಇಒ ಆಫೀಸ್ಗಳು ಇರ್ಬೋದು, ಹಾಗೇನೆ ಕಲಾ ತಂಡಗಳು ಬಂದಿದೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದಾರೆ, ಪೂರ್ಣ ಕುಂಭದಿಂದ ಮಹಿಳೆಯರು ಬಂದು ಸ್ವಾಗತವನ್ನು ಕೋರಿದ್ದಾರೆ, ಸಂಘಟನೆಗಳು ಬಂದಿದೆ. ಇವರೆಲ್ಲರ ಸಹಕಾರದಿಂದ ಇವತ್ತು ಬಹಳ ಅದ್ದೂರಿಯಿಂದ, ಬಹಳ ಅದ್ದೂರಿ ಅಂತಂದ್ರೆ ಬೇರೆ ಎಲ್ಲ ತಾಲೂಕಿಂತ ನಮ್ಮ ತಾಲೂಕಿನ ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆದಿದೆ. ಈ ಕಾರ್ಯಕ್ರಮ ನಡೆಸಲಿಕ್ಕೆ ಇದಕ್ಕೆಲ್ಲ ಕಾರಣಕರ್ತರಾದಂತ ಎಲ್ಲರೂ ಕೂಡ ಅತ್ಯಂತ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ನಾವು ಹೇಳ್ತೀವಿ. ನಿಮ್ಗೆಲ್ಲ ಗೊತ್ತೇ ಇದೆ, ಕರ್ನಾಟಕ ರಾಜ್ಯ ಸಾವಿರದ ಐ ಸಾವಿರದ ಒಂಬೈನೂರ ಐವತ್ತಾರಕ್ಕಿಂತ ಮುಂಚೆ ನಾಲ್ಕು ಭಾಗಗಳಾಗಿ ಆಡಳಿತ ನಡೀತಾ ಇತ್ತು. ನಮ್ಮ ಇಲ್ಲಿ ಮೈಸೂರು ರಾಜ್ಯ ಅಂತ ಒಂದ್ ಕಡೆ, ಮೈಸೂರು ರಾಜ್ಯ ಅಂದ್ರೆ ನಮ್ಮ ಗೌರಿಬಿದನೂರು ಸೇರಿ ಕೋಲಾರ, ಬೆಂಗಳೂರು, ಮೈಸೂರು, ಮಂಡ್ಯ, ಹಾಸನ, ಶಿವಮೊಗ್ಗ, ಹೀಗೆ ಚಿತ್ರದುರ್ಗ, ತುಮಕೂರು, ಹೀಗೆ ಒಂದು ಭಾಗ. ಮದ್ರಾಸಿಗೆ ಸೇರಿದಂತ ಒಂದು ಭಾಗ, ಮಡಿಕೇರಿ ಇರ್ಬೋದು, ಮಂಗಳೂರು ಇರ್ಬೋದು, ಹೀಗೆ ಮದ್ರಾಸ್ ಪ್ರೆಸಿಡೆನ್ಸಿ ಅಂತ ಅಲ್ಲಿಂದ ಆಡಳಿತ ನಡೀತಾ ಇತ್ತು. ಹಾಗೇನೆ ಗುಲ್ಬರ್ಗ, ಬೀದರು, ರಾಯಚೂರು ಈ ಭಾಗಗಳೆಲ್ಲ ಏನಾಗಿತ್ತು, ಹೈದರಾಬಾದ್ ಕರ್ನಾಟಕ ಅಂತ ನಿಜಾಮರ ಆಡಳಿತದಲ್ಲಿತ್ತು. ಅದೇ ರೀತಿ ಧಾರವಾಡದಿಂದ ಆಚೆಗೆ ಬೆಳಗಾವಿ, ಧಾರವಾಡ, ಬಾಗಲಕೋಟೆ, ಕಾರವಾರ ಎಲ್ಲ ಮುಂಬೈ ಕರ್ನಾಟಕ ಅಂತ ಇತ್ತು. ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿನಲ್ಲಿ ಇವೆಲ್ಲ ಭಾಷೆಗಳು, ಕನ್ನಡ ಏನ್ ಮಾತಾಡ್ತಾ ಇರೋ ಭಾಷೆಗಳು, ಕನ್ನಡ ಸಂಸ್ಕೃತಿ ಇರುವಂತ ಯಾವ ನೆಲ ಜಲ ಇದೆ, ಇವೆಲ್ಲನೂ ಒಟ್ಟುಗೂಡಿಸಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ಏಕೀಕರಣ ಆಯಿತು. ಏಕೀಕರಣ ಆದ್ರೂ ಕೂಡ ರಾಜ್ಯದ ಹೆಸರು ಏನಿತ್ತು, ಮೈಸೂರು ರಾಜ್ಯ ಅಂತಲೇ ಇತ್ತು. ಆದ್ರೆ ಭಾವನಾತ್ಮಕವಾಗಿ ನಿಜಾಮರ ಆಡಳಿತದಲ್ಲಿದ್ದಂತ ಗುಲ್ಬರ್ಗಾ ಸೈಡು, ರಾಯಚೂರು ಸೈಡ್ ನಲ್ಲಿ ಇರ್ಬೋದು, ಅಥವಾ ಬೆಳಗಾವಿ, ಬಾಗಲಕೋಟೆ, ಧಾರವಾಡ ಸೈಡ್ ಅಲ್ಲಿ ಇರ್ಬೋದು, ಏನ್ ಮೈಸೂರು ರಾಜ್ಯ ಅಂತ ಈ ಒಂದು ಪ್ರದೇಶಕ್ಕೆ ಸೀಮಿತ ಆಗಿದೆ. ಭಾವನಾತ್ಮಕವಾಗಿ ನಮ್ಗೆ ಹಳ ಮಧ್ಯದಲ್ಲೂ ಕೂಡ ಇತಿಹಾಸದಿಂದಲೂ ಬಂದಂತ ಹೆಸರು ಕರ್ನಾಟಕ, ಕರುನಾಡು ಅನ್ನೋ ಹೆಸರು ಇಡೀ ಕರ್ನಾಟಕ, ಅಖಂಡ ಕರ್ನಾಟಕ ಸೂಟ್ ಆಗ್ತದೆ. ಇದನ್ನ ಕರ್ನಾಟಕ ಅಂತ ಹೆಸರಿಡಬೇಕು ಅಂತ ಎಲ್ಲರೂ ಕೂಡ ಹಳೆ ಮೈಸೂರಿನವರು ಸೇರಿ ಹೇಳ್ತಾ ಇದ್ರು. ಇದು ಕರುಣಾ ಕರುನಾಡು ಅನ್ನೋ ಹೆಸರು, ಕರ್ನಾಟಕ ಅನ್ನೋ ಹೆಸರು ಸಾವಿರಾರು ವರ್ಷಗಳಿಂದ ಪ್ರಚಲಿತವಾಗಿತ್ತು. ಮೈಸೂರು ರಾಜ್ಯ ಅಂದ್ರೆ ಒಂದು ಕೇವಲ ಕೆಲವೇ ಒಂದು ಜಿಲ್ಲೆಗೆ ಸೀಮಿತ ಆಗ್ತದೆ ಅಂತ ತಿಳ್ಕೊಂಡು ಮೈಸೂರಿನಲ್ಲಿ ಇರ್ತಕ್ಕಂಥವ್ರು ಅಷ್ಟೇನೆ, ಬೇರೆಯವರು ಬೆಳಗಾಂನವರು, ಧಾರವಾಡದವರು ಅಥವಾ ರಾಯಚೂರವರು ಅಂತಲ್ಲ. ಹಳೆ ಮೈಸೂರಿನಲ್ಲಿ ಇರ್ತಕ್ಕಂಥ ಕುವೆಂಪುವಿಂದ ಹಿಡಿದು ಎಲ್ಲಾ ಸಾಹಿತಿಗಳಿಗೂ ಕೂಡ ಕರ್ನಾಟಕ ಅಂತ ಹೆಸರಿಡಬೇಕು ಅಂತ ಒಕ್ಕೊರಲಿಂದ ಎಲ್ಲರೂ ಕೂಡ ಆ, ಒತ್ತಡ ಹಾಕಿದ್ರು. ಅದ್ರ ಒತ್ತಡ ಆಶಯದಂತೆ ಮಾನ್ಯ ದೇವರಾಜ ಅರಸರು ಚೀಫ್ ಮಿನಿಸ್ಟರ್ ಆಗಿದ್ರು ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿದಲ್ಲಿ. ಅವರು ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿ ನವೆಂಬರ್ ಒಂದನೇ ತಾರೀಕು ಘೋಷಣೆಯನ್ನು ಮಾಡಿದ್ರು. ಇಡೀ ಅಖಂಡ ಕರ್ನಾಟಕ ಒಂದೇನೆ, ಮೈಸೂರು ರಾಜ್ಯವನ್ನ ಬದಲಾಯಿಸಿ ಕರ್ನಾಟಕ ರಾಜ್ಯ ಅಂತ ಅಂದ್ಬಿಟ್ಟು ಘೋಷಣೆ ಮಾಡಿದ್ರು. ಅವತ್ತಿಂದ ಇಡೀ ನಮ್ಮ ಪ್ರದೇಶ ಎಲ್ಲ ಒಗ್ಗೂಡಿ ಕರ್ನಾಟಕ ಅನ್ನೋ ಹೆಸರು ಪಡೀತು. ಅವತ್ತಿಂದಲೂ ಕೂಡ ನಾವು ಅಖಂಡ ಕರ್ನಾಟಕವಾಗಿ ನಾವು ಆ, ಕ- ಕನ್ನಡವನ್ನ, ಕನ್ನಡ ಒಂದು ಜನತೆ ಒಗ್ಗಟ್ಟಾಗಿ ಬರ್ತಾ ಇದ್ದಾರೆ. ಅದು ಹಾಗೆ ಐವತ್ತನೇ ವರ್ಷ ಇವತ್ತಿಗೆ. ಈಗ ಒಂದು ಕಳೆದ ವರ್ಷಕ್ಕೆ ಎಲ್ಲ ಕಡೆ ರಥಯಾತ್ರೆ ಮಾಡ್ಕೊಂಡು ಇಲ್ಲಿ ಬರ್ಬೇಕಾದ್ರೆ ಇಷ್ಟು ಟೈಮ್ ಆಗಿದೆ. ಅದರಿಂದ ಇವತ್ತಿನಿಂದ ಇಂಥ ಶುಭ ದಿವಸ ಯಾರಿಗೂ ನಾವು ಕನ್ನಡ ಪ್ರೇಮದಲ್ಲಿ ಗೌರಿಬಿದನೂರು ಜನತೆ ಯಾರಿಗೂ ನಾವು ಕಡಿಮೆ ಇಲ್ಲ. ರಾಜ್ಯದ ಯಾವುದೇ ತಾಲೂಕಿಗೂ ಕೂಡ ನಾವು ಕನ್ನಡ ಪ್ರೀತಿ, ನೆಲ, ಜಲ, ಭಾಷೆ ಬಗ್ಗೆ ಎಲ್ಲರಿಗಿಂತ ಹೆಚ್ಚಿನ ಅಭಿಮಾನ ಇದೆ ಅಂತ ಇವತ್ತು ತೋರಿಸ್ಕೊಟ್ಟಿದ್ರಿ ಈ ಅದ್ದೂರಿ ಕಾರ್ಯಕ್ರಮದ ಮೂಲಕ. ಅದೇ ರೀತಿ ನಮ್ಮ ತಾಲೂಕಿನ ಜನರ ಪ್ರೀತಿ, ವಿಶ್ವಾಸ ನಮ್ಮ ಕನ್ನಡ ನೆಲ ಜಲದ ಬಗ್ಗೆ, ನಮ್ಮ ನಾಡು ನುಡಿಯ ಬಗ್ಗೆ ಇದೇ ರೀತಿ ಅಭಿಮಾನ ಇರಲಿ ಅಂತ ನಾನು ಕೇಳ್ಕೊಂಡು ಈ ಒಂದು ಹದ್ದು ಅದ್ದೂರಿಯ ಒಂದು ಸಮಾರಂಭಕ್ಕೆ ಕಾರಣಕರ್ತರಾದಂತ ಎಲ್ಲರೂ ಕೂಡ ಧನ್ಯವಾದಗಳು ಮತ್ತೊಮ್ಮೆ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.